Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಧರ್ಮೋಪದೇಶಕಾಂಡ 33ನೇ ಅಧ್ಯಾಯ 27ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಆದಿಯಿಂದಲೂ ದೇವರೇ ನಿಮಗೆ ನಿವಾಸ ಸ್ಥಾನವಾಗಿದ್ದಾನಲ್ಲ, ಸದಾ ದೇವರ ಹಸ್ತವೇ ನಿಮಗೆ ಆಧಾರ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮ ನೋಡಿ ಹೇಳ್ತಾ ಇದ್ದಾರೆ, ಸದಾ ದೇವರ ಹಸ್ತವೇ ನಿಮಗೆ ಆಧಾರ. ಆತನು ಆದಿಯಿಂದಲೂ ನಿಮಗೆ ಏನಾಗಿದ್ದಾನೆ? ಆಶ್ರಯ ಸ್ಥಾನವಾಗಿದ್ದಾನೆ, ವಾಸಸ್ಥಾನ ಆಗಿದ್ದಾನೆ ಎಂದು ಕರ್ತನು ನಿಮ್ಮನ್ನ ಬಲಪಡಿಸ್ತಾ ಇದ್ದಾರೆ. ಇವತ್ತು ನಮ್ಮ ಜೀವಿತದಲ್ಲಿ ನಾವು ಯೋಚಿಸ್ತೇವೆ, ನನ್ನ ಜೀವಿತದಲ್ಲಿ ನನಗೆ ಯಾರು ಆಧಾರ, ನಾನು ನಡೆದು ಹೋಗುವಂತಹ ಮಾರ್ಗದಲ್ಲಿ ನನಗೆ ಯಾರು ಆಶ್ರಯ, ನನ್ನ ಕುಟುಂಬಕ್ಕೆ ಯಾರು ಅಭಿವೃದ್ಧಿಯನ್ನು ಕೊಂಡು ಬರ್ತಾರೆ, ಯಾರು ಆಧಾರವಾಗಿರ್ತಾರೆ ಎಂದು ಅನೇಕ ವರ್ತಿ ನಾವು ನೆನೆಸ್ತೇವೆ. ಆದರೆ ಕರ್ತನು ಧರ್ಮೋಪದೇಶ ಕಾಂಡ ಅಧ್ಯಾಯದಲ್ಲಿ ನಿಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ, ನಾನು ನಿಮಗೆ ಏನಾಗಿದ್ದೇನೆ? ಆಧಾರವಾಗಿದ್ದೇನೆ. ನಾನು ನಿಮಗೆ ಏನಾಗಿದ್ದೇನೆ? ವಾಸಸ್ಥಾನ ಆಗಿದ್ದೇನೆ. ಪ್ರೀತಿಯ ಮಗಳೇ, ನಾನು ನಿನಗೆ ಆಶ್ರಯವಾಗಿದ್ದೇನೆ. ಪ್ರೀತಿಯ ಮಗನೇ, ನಾನು ನಿನಗೆ ಆಧಾರವಾಗಿದ್ದೇನೆ ಎಂದು ಕರ್ತನು ಇಲ್ಲಿ ನಮ್ಮ ನೋಡಿ ಹೇಳ್ತಾ ಇದ್ದಾರೆ. ಇವತ್ತು ಎಷ್ಟೋ ವಾರ್ತಿ ಅನೇಕ ಜನರು ಆಶ್ರಯವಿಲ್ಲದೆ, ವಾಸಸ್ಥಳ ಇಲ್ಲದೆ ಅವ್ರು ಏನಾಗಿರ್ತಾರೆ? ಬಾಧಿಸಲ್ಪಡ್ತಾರೆ. ಆದರೆ ಕರ್ತನು ನಮಗೆ ಏನಾಗಿದ್ದಾರೆ? ಆಶ್ರಯವನ್ನು ಉಂಟು ಮಾಡುವ ಕರ್ತನಾಗಿದ್ದಾರೆ. ಒಂದು ದೊಡ್ಡ ಗುರಾಣಿಯಾಗಿದ್ದಾರೆ. ಆತನು ನಮಗೆ ಬಂಡೆಯಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ದೇವರ ಹಸ್ತ ಅನುದಿನವೂ ನಮ್ಮನ್ನು ಕೈ ಹಿಡಿದು ನಡೆಸುವಂಥದ್ದಾಗಿದೆ. ದೇವರ ಹಸ್ತ ನಮ್ಮ ಕಣ್ಣೀರನ್ನು ಒರೆಸುವಂಥದ್ದಾಗಿದೆ. ದೇವರ ಹಸ್ತ ನಮಗೆ ಆದರಣೆಯನ್ನು ಕೊಡುವಂಥದ್ದಾಗಿದೆ. ಪ್ರೀತಿಯುಳ್ಳ ದೇವಜನರೇ, ದೇವರ ಪ್ರೀತಿ ನಮಗೆ ವಾಸಸ್ಥಳವಾಗಿದೆ. ದೇವರ ಪ್ರೀತಿ ನಮಗೆ ಆಶ್ರಯವಾಗಿದೆ. ದೇವರ ಬಲ ನಮ್ಮನ್ನು ಅನುದಿನವೂ ನಡೆಸುವಂಥದ್ದಾಗಿದೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ರಾಜ. ಈ ಮುಂಜಾನೆ ವೇಳೆಯಲ್ಲಿ ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ಸಂಧಿಸು ದೇವರೇ. ನಿನ್ನ ಜನರ ಜೀವಿತದಲ್ಲಿ ಕರ್ತನೆ, ನಿನ್ನ ಆ ಕೈಯನ್ನು ಆಧಾರ ಹಸ್ತವಾಗಿ ನೀನು ಅವರನ್ನು ನಡೆಸು ದೇವರೇ. ನಿನ್ನ ಬಲಗೈನ ಅಪ್ಪ ನೀನು ಅವರಿಗೆ ಆಧಾರವಾಗಿ ಅನುಗ್ರಹಿಸಿ ನಿನ್ನ ಜನರ ಕೈ ಹಿಡಿದು ನೀನು ನಡೆಸು ದೇವ. ಅದಕ್ಕಾಗಿ ನಾನು ನಿಮಗೆ ಸ್ತೋತ್ರ ಮಾಡ್ತೇನೆ ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.